ನೇರವಾಗಿ ವಿಚಾರಕ್ಕೆ ಬರೋದಾದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತ್ಮೂರು ಮೇನಲ್ಲಿ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಯಾವ ರೀತಿ ವಾತಾವರಣ ಸೃಷ್ಟಿಯಾಗಿತ್ತು ಅಂತ ಹೇಳಿದರೆ, ಇವರ ಪಂಚ ಗ್ಯಾರಂಟಿಗಳಿಗೆ ಕರ್ನಾಟಕನೇ ಒಂದು ರೀತಿಯಲ್ಲಿ ತಲೆದೂಗ್ಬಿಟ್ಟಿತ್ತು. ಏನು ಸಿದ್ದರಾಮಯ್ಯನವರು ಸಭೆ ಸಮಾರಂಭದಲ್ಲಿ ಹೋಗ್ಬಿಟ್ಟು ಪಂಚ ಗ್ಯಾರಂಟಿ ಐದು ಸರಿ ಬೆರಳು ತೋರಿಸ್ಕೊಂಡು ಎರಡೆರಡು ಕೈ ಎತ್ಬಿಟ್ಟು ಒಂದು ಕೈ ಎತ್ತಿ ಐದು ಬೆರಳನ್ನು ತೋರಿಸ್ಬಿಟ್ಟು ಪಂಚ ಗ್ಯಾರಂಟಿ ಅನ್ನೋರು, ಎರಡೂ ಕೈ ಎತ್ತಿ ಹತ್ತು ಬೆಳೆದು ಹತ್ತು ಕೆ ಜಿ ಅಕ್ಕಿ ಅನ್ನೋರು. ಜನ ಏನಪ್ಪ ಇವ್ರು ಹೇಳ್ದಂಗೆ ನಡ್ಕೊಳ್ತಾರೆ ಅಂತ ಜನಕ್ಕೂ ಅನ್ನಿಸ್ಬಿಡ್ತು. ಆಮೇಲೆ ಸಭೆ ಸಮಾರಂಭದಲ್ಲಿ ಹೋದಾಗಲೂ ಕೂಡ, ಏ ಕಾಕಾ ಪಾಟೀಲ ನಿನ್ನ ಹೆಂಡ್ರಿಗೂ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಕಣಯ್ಯ ಅಂದರು. ಆಯ್ತಾ, ನನ್ನ ಹೆಂಡ್ರಿಗೂ ಎರಡು ಸಾವಿರ ರೂಪಾಯಿ ಬರುತ್ತೆ ಅಂತಂದರು. ಆಮೇಲೆ ಎಲ್ಲರಿಗೂ ಎರಡುನೂರು ಯೂನಿಟು, ಏ ಮಾದೇವಪ್ಪ ನಿನ್ನ ಮನೆಗೆ ಎರಡುನೂರು ಯೂನಿಟ್ ಫ್ರೀ ಕಣಯ್ಯ ಅಂತಂದರು. ಇದನ್ನೆಲ್ಲ ಕೇಳಿ ಸಿದ್ದರಾಮಯ್ಯನವರು, ಡಿ ಕೆ ಅವರು ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಏನು ಅವ್ರ ಕಾರ್ಡು ಮಾಡಿಬಿಟ್ಟು ಹಳ್ಳಿನಲ್ಲಿ ಹೇಗಾಗೋಯ್ತು ವಾತಾವರಣ ಸೃಷ್ಟಿ ಆಯಿತು ಅಂತ ಹೇಳಿದರೆ, ಈ ಗ್ಯಾರಂಟಿ ಕಾರ್ಡನ್ನು ಕರ್ನಾಟಕ ಸರ್ಕಾರನೇ ಕೊಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪ್ರ ಸರ್ಕಾರ ಕಾಂಗ್ರೆಸ್ ಪಕ್ಷದವರು ಪ್ರಿಂಟ್ ಹಾಕಿ ಕೊಟ್ಟಿದ್ದ ಗ್ಯಾರಂಟಿ ಕಾರ್ಡನ್ನ ಇಟ್ಕೊಂಡ್ಬಿಟ್ಟು ಏನು ಕ ಇದು ಕರ್ನಾಟಕ ಸರ್ಕಾರ ಆಲ್ರೆಡಿ ಬಂದಾಗಿದೆ ಕೊಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಆ ಕಾರ್ಡಿಗೆ ಮುಗಿಬಿದ್ಬಿಟ್ರು. ಹೀಗೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಅವರು ಅಧಿಕಾರಕ್ಕೆ ಬಂದರು. ಆ ಅಧಿಕಾರಕ್ಕೆ ಬಂದ ಬೆನ್ನಲ್ಲೇ ಯಾವ ರೀತಿ ಆಯಿತು ಅಂತ ಹೇಳಿದರೆ, ನೂರ ಮೂವತ್ತೈದು ಪ್ಲಸ್ ಒಂದು ನೂರ ಮೂವತ್ತಾರು ಸೀಟನ್ನು ಗೆದ್ಕೊಂಬಂದರು. ಗೆದ್ಕೊಂಬಂದಾದ ಕೂಡಲೇ ನಾನು ನಾನು ಕೇಂದ್ರದಲ್ಲಿ ನಾನು ಲೋಕಸಭಾ ಸದಸ್ಯನಾಗಿದ್ದೆ. ಪಾರ್ಲಿಮೆಂಟ್ ಸೆಂಟ್ರಲ್ ಹಾಲಲ್ಲೂ ಕೂಡ ನಮಗೇನು ಅನ್ನಿಸ್ತಿತ್ತು ಅಂತಂದರೆ, ನೆಕ್ಸ್ಟು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈ ಗ್ಯಾರಂಟಿ ಸ್ಕೀಮ್ಗಳ ಹೊಡೆತದಲ್ಲಿ ನಾವೆಲ್ಲ ಕೊಚ್ಚೋಗ್ತೀವ ಅನ್ನೋ ರೀತಿಯಲ್ಲಿ ಭಾಳ ಜನ ಸಂಸದರು ಮಾತಾಡೋದನ್ನು ನಾನು ನೋಡಿದೆ. ಒಂಥರ ಭಯದ ವಾತಾವರಣ ಸೃಷ್ಟಿಯಾಗ್ಬಿಡ್ತು. ಯಾಕಂದರೆ ಗ್ಯಾರಂಟಿ ಸ್ಕೀಮನ್ನ ಆರ್ಭಟ ಹೇಗಿತ್ತು ಅಂತ ಹೇಳಿದರೆ ಜನ ಮುಗಿಸೇ ಬಿಡ್ತಾರೆ, ತೀರ್ಸೇ ಬಿಡ್ತಾರೆ ಅಂತ. ಆದರೆ ಗ್ಯಾರಂಟಿ ಸ್ಕೀಮುಗಳ ಒಂದು ಸುಳ್ಳು ಭರವಸೆ ಮೇಲೆ ಅಧಿಕಾರಕ್ಕೆ ಬಂದು ಕೇವಲ ಹನ್ನೊಂದೇ ಹನ್ನೊಂದು ತಿಂಗಳಲ್ಲಿ ಇಪ್ಪತ್ತೆಂಟರಲ್ಲಿ ಬಿ ಜೆ ಪಿ ಮತ್ತು jds ಮೈತ್ರಿಕೂಟಕ್ಕೆ ಕರ್ನಾಟಕದಲ್ಲಿ ಹತ್ತೊಂಬತ್ತು ಸೀಟನ್ನು ಕೊಟ್ಟರು, ಬಿ ಜೆ ಪಿಗೆ ಹದಿನೇಳು ಸೀಟನ್ನು ಕೊಟ್ಟರು. ಇನ್ನೊಂದು ಮೂರ್ನಾಲ್ಕು ಸೀಟ್ಗಳಲ್ಲಿ ನಾವು ಭಾಳ ಸಣ್ಣ ಅಂತರದಲ್ಲಿ ನಾವು ಸೋಲ್ತು. ಇಲ್ಲ ಅಂತ ಹೇಳಿದರೆ ಮತ್ತೆ ಹೆಚ್ಚು ಕಡಿಮೆ ಇಪ್ಪತ್ತೈದು ಸೀಟನ್ನು ನಾವು ಗೆದ್ಕೊಳ್ಳುವಂಥ ಒಂದು ವಾತಾವರಣ ಕೂಡ ಬಂದ್ಬಿಡ್ತು. ಯಾಕಾಗಿ ಬಂತು? ಸಿದ್ದರಾಮಯ್ಯನವ್ರು ಹೇಳಿದ್ದೆಲ್ಲ ಹಸಿ ಸುಳ್ಳು ಅಂತ ಹೇಳ್ಬಿಟ್ಟು ಜನಕ್ಕೆ ಮನವರಿಕೆ ಆಯಿತು. ಈ ಒಂದು ಸಾವಿರ ದಿನಗಳು ತುಂಬಿರುವಂಥ ಈ ಸಂದರ್ಭದಲ್ಲಿ ನಾನು ಕೆಲವೇ ಕೆಲವು ವಿಚಾರಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಅಂತ ಹೇಳಿದ್ರಲ್ಲ, ಐದು ಗ್ಯಾರಂಟಿನ ಕೊಟ್ರ. ಗೃಹಲಕ್ಷ್ಮಿ ಅಂತ ಹೇಳ್ಬಿಟ್ಟು ಎರಡು ಸಾವಿರ ರೂಪಾಯಿ ಅಂತ ಹೇಳಿದ್ರು. ಫೆಬ್ರವರಿಯಿಂದ ಏಪ್ರಿಲ್ವರೆಗೂ ಕೂಡ ಮಧ್ಯದಲ್ಲಿ ಗುಳುಮ್ನೆ ಮಾಡಾಕ್ಬಿಟ್ಟಿದ್ದಾರೆ. ಅದಾದ ನಂತರ ಲೋಕಸಭಾ ಚುನಾವಣೆವರೆಗೂ ಗೃಹಲಕ್ಷ್ಮಿ ಘೋಷಣೆ ಮಾಡಿ ಸಾಂಕೇತಿಕವಾಗಿ ಪ್ರಾರಂಭದಲ್ಲಿ ಕೊಟ್ಟರು ಕೂಡ ಲೋಕಸಭಾ ಚುನಾವಣೆವರೆಗೂ ಕೊಡಲೇ ಇಲ್ಲ. ಲೋಕಸಭಾ ಚುನಾವಣೆ ವೋಟಿಂಗ್ಗಿಂತ ಮೊದಲು ಎಲ್ಲರ ಅಕೌಂಟಿಗೂ ನಾಲ್ಕು ತಿಂಗಳದ್ದು ಐದು ತಿಂಗಳದ್ದು ಕ್ರೆಡಿಟು ಹಾಕಿದರು, ಅಕೌಂಟಿಗೆ ಹಾಕಿದರು.
ಅದಾದ ನಂತರ ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರ್ದು ಬೈ ಎಲೆಕ್ಷನ್ವರೆಗೂ ಹಾಕಲೇ ಇಲ್ಲ. ಚುನಾವಣೆ ಬಂತು, ಆ ಟೈಮಲ್ಲಿ ಮತ್ತೆ ಆ ಸಂದರ್ಭದಲ್ಲಿ ಹಾಕಿರು. ಅದಾದ ನಂತರ ಮೂರು ಮೂರು ತಿಂಗಳನ್ನ ಒಳಗಡೆನೆ ಟೋಪಿ ಹಾಕ್ತಿದ್ದಾರೆ ಹೊರತು ಯಾರಿಗೂ ಬರ್ತಿಲ್ಲ. ನನ್ನ ಹೆಂಡ್ರಿಗೆ ಬರುತ್ತೆ, ಇನ್ನೊಬ್ಬರ ಹೆಂಡ್ರಿಗೆ ಬರುತ್ತೆ ಅಂತ ಅಂದಮೇಲೆ ಮನೆಯಲ್ಲಿ ಅದು ಇದು ಇದ್ದವ್ರಿಗಿಲ್ಲ ಅಂತೇಳಿ ಕಂಡೀಷನ್ಗಳನ್ನ ಹಾಕಕ್ಕೆ ಶುರು ಮಾಡಿದ್ರು. ಒಂದು ಗೃಹಲಕ್ಷ್ಮಿ ಇದು ಈ ಥರ ಆಯಿತು. ಎರಡು ನೂರು ಯೂನಿಟ್ ಕರೆಂಟು ಅಂತ ಹೇಳಿದ್ರೆ ಎರಡು ನೂರು ಯೂನಿಟ್ ಕರೆಂಟು ನೀವು ಇದುವರೆಗೂ ನಿಮ್ದು ಅವರೇಜ್ ತೆಗಿತೀವಿ ಲಾಸ್ಟ್ ಒಂದು ವರ್ಷದಿಂದ, ಅದಕ್ಕೆ ನಾವು ಹತ್ತು ಪರ್ಸೆಂಟು ಇನ್ಕ್ರೀಸ್ ಮಾಡಿಕೊಡ್ತೀವಿ ಹೊರತು ನೀವು ಎರಡು ನೂರು ಯೂನಿಟನ್ನು ನೀವು ಬಳಸೋಕ್ಕೆ ನಾವು ಅವಕಾಶ ಕೊಡಲ್ಲ. ನಿಮ್ಮ ಸರಾಸರಿ ಒಂದು ವರ್ಷದ ಸರಾಸರಿ ಮೇಲೆ ಹತ್ತು ಪರ್ಸೆಂಟನ್ನು ಅಷ್ಟೇ ನೀವು ಹೆಚ್ಚು ಬಳಕೆಯನ್ನು ಮಾಡ್ಬೋದು ಅಂತ. ಏನೋ ಒಂದು ಮನೆಯಲ್ಲಿ ಮಿಕ್ಸಿ ತಗೊಂಡ್ರು ಕರೆಂಟ್ ಖರ್ಚಾಗುತ್ತೆ, ಗ್ರೈಂಡರ್ ತೊಗೊಂಡ್ರು ಕರೆಂಟ್ ಖರ್ಚಾಗುತ್ತೆ, ಅಥವಾ ಮನೆಯಲ್ಲಿ ಟಿ ವಿ ಇದ್ದರೆ ಇನ್ನೇನೋ ಫ್ರಿಜ್ ಇದ್ದರೆ ಕರೆಂಟನ್ನು ಕನ್ಸಂಪ್ಷನ್ ಜಾಸ್ತಿ ಇದೆ. ಏನು ಸಿದ್ದರಾಮಯ್ಯನವ್ರು ಬರ್ತಾರೆ ಎರಡು ನೂರು ಯೂನಿಟ್ ಕೊಡ್ತಾರಲ್ಲ, ನಾವು ಫ್ರಿಜ್ಜನ್ನು ತೊಗೋಬೋದು, ಟಿ ವಿನೂ ತೊಗೋಬೋದು, ಗ್ರೈಂಡರು ತೊಗೋಬೋದು, ಮಿಕ್ಸಿನೂ ತೊಗೋಬೋದು ಅಂತ ಅಂದ್ಕೊಳ್ತಾ ಇರೋರಿಗೆ ಇದು ಸುಳ್ಳು ಅಂತ ಅವರಿಗೂ ಕೂಡ ಗೊತ್ತಾಯಿತು. ಅದಾದ ನಂತರ ಇನ್ನೊಂದು ಗ್ಯಾರಂಟಿ ಹೇಳಿದ್ರು ನಿಮಗೆ ಎಲ್ಲ ಶಕ್ತಿ ಯೋಜನೆ ಅಂತ. ಶಕ್ತಿ ಯೋಜನೆನ ಜಾರಿಗೆ ತಂದರು ನಿಜ, ಆದರೆ ಇವತ್ತು K S R T C ಏನಿತ್ತು ಅದರದ್ದು ಬೇರೆ ಬೇರೆ ವಿಂಗ್ಗಳಾಗ್ಬಿಟ್ಟಿದೆ, ಇವತ್ತು ಬೇರೆ ಬೇರೆ ವಲಯಗಳಾಗಿದ್ದಾವೆ. ಇವತ್ತು ಹೊಸ ಬಸ್ಗಳು ಬರ್ತಾ ಇಲ್ಲ. ಇವತ್ತು ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಎಲೆಕ್ಟ್ರಿಕ್ ಬಸ್ಗಳನ್ನು ಇವತ್ತು ಕುಮಾರಣ್ಣ ಅದರ ಮಂತ್ರಿ ಆಗಿದ್ದಾರೆ. ಅವರು ಮಂತ್ರಿ ಆಗಿರುವ ಕಾರಣಕ್ಕೋಸ್ಕರವಾಗಿ ನಾಲ್ಕು ಸಾವಿರ ಬಸ್ಸನ್ನು ನಮಗೆ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ನರೇಂದ್ರ ಮೋದಿಜಿಯವರು, ಕುಮಾರಣ್ಣ ಇವರ ಪ್ರಯತ್ನದಿಂದಾಗಿ ಇವತ್ತು ಹೊಸ ಬಸ್ಗಳು ನೋಡ್ತಾ ಇದೀವಿ ಹೊರತು ಇನ್ನು ಹೊಸ ಬಸ್ಗಳನ್ನು ಖರೀದಿ ಮಾಡಲಿಕ್ಕೆ ಸರ್ಕಾರ ಕೈಲಿ ಸಾಧ್ಯನೇ ಇಲ್ಲ. ಹೊಸ ಬಸ್ಸನ್ನು ಖರೀದಿ ಮಾಡೋದ್ರಲ್ಲಿ ಹಳೆ ಬಸ್ಗಳು ರಿಪೇರಿಗೂ ಕೂಡ ದುಡ್ಡಿಲ್ಲ. ಇವತ್ತು ಇಡೀ ರಾಜ್ಯಾದ್ಯಂತ ಬಸ್ಗಳದ್ದು ಬ್ರೇಕ್ ಡೌನ್ ಆಗುವಂಥದ್ದನ್ನೇ ನಾವು ಹೆಚ್ಚು ನೋಡ್ತಾ ಇದ್ದೀವಿ. K S R T C ಇವತ್ತು ಮುಳುಗುವಂಥ ಸ್ಥಿತಿಗೆ ಬಂದು ಹೋಗ್ಬಿಟ್ಟಿದೆ ಇವತ್ತು.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.